ಹೇ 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 ಎಲ್ರಿಗೂ ನಮಸ್ಕಾರಗಳು and heartily welcome back to YoSHiE The Vlogger. ಇವತ್ತು ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ರಜೆ ಆಗಿದ್ರಿಂದ ಸುಮ್ಮನೆ ತೋಟದ ಕಡೆ ಒಂದು ರೌಂಡ್ ಹಾಕೋಣ ಅಂತ ನಾನು ಅಜ್ಜಿ ಬಂದ್ವಿ. ಅಜ್ಜಿ ಆ ಕಡೆ ಕಕ್ಕೆ ಸೊಪ್ಪು ಕೊಯ್ತಾ ಇದ್ದಾರೆ. ಸೊ ಕಕ್ಕೆ ಸೊಪ್ಪು ಅಂತ ಹೇಳಿದರೆ ಇದೆ ನೋಡಿ, ಅದನ್ನು ಪಲ್ಯ ಮಾಡಿಬಿಟ್ಟು ತಿನ್ನಲಿಕ್ಕೆ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಇದು ಬ್ಲಡ್ ಪ್ರೆಷರಿಗೆ, ಶುಗರೆಲ್ಲ ಕಮ್ಮಿ ಆಗಲಿಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಜೊತೆಗೆ ನೀವು ಕೇಳಿರ್ಬೋದು, ಚಕ್ಕೋತ ಅಂತ ಹೇಳ್ತಾರೆ ನಮ್ಮ ಕಡೆ. ಈ ಫ್ರೂಟ್ನ ನೀವು ಕೇಳಿರ್ತೀರಾ ಆಲ್ಮೋಸ್ಟ್ ಎಲ್ಲ. ಚಕ್ಕೋತ ಈ ಫ್ರೂಟಿಂದ ಶುಗರ್ ಕಂಟ್ರೋಲ್ ಆಗಿರುತ್ತೆ. ಕಂಚಿ ಹುಳಿ ಅಂತ ನಮ್ಮ ಕಡೆ ಕರೀತಾರೆ. ಸೊ ಇದನ್ನು ಪ್ರಿಪೇರ್ ಮಾಡಿ ಕುಡಿಲಿಕ್ಕೆ ತುಂಬಾ ಈಸಿ. ಜಸ್ಟ್ ಲೈಮ್ ಜ್ಯೂಸ್ ಹೆಂಗೆ ಮಾಡ್ತೀರಾ, ಒಂದು ನಾಲ್ಕು ಟೀ ಸ್ಪೂನು ಸಕ್ಕರೆ ಹಾಕಿದರೆ ಒಂದು ಒಂದು ಅರ್ಧ ಟೀ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡ್ರೆ ಒಳ್ಳೆಯದು, ಚೆನ್ನಾಗೂ ಇರುತ್ತೆ ಟೇಸ್ಟು. ಸೊ ತುಂಬಾ ಒಳ್ಳೆಯದು ಇದು ಆರೋಗ್ಯಕ್ಕೆ. ನಾನು ಹೇಳಿದ ಪ್ರಕಾರ ಚಕ್ಕೋತನೂ ಅಷ್ಟೇ, ಅದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇದು ಕಕ್ಕೆ ಸೊಪ್ಪು ಅಂತಾರೆ ಇದಕ್ಕೆ. ಸೊ ಲೈಮ್ ನೋಡ್ತಾ ಇದ್ದೀರಾ. ಸೊ ತೋಟದೊಳಗಡೆ ಇದೆ. ಸೊ ಕಾಫಿ ತೋಟದೊಳಗಡೆ ಬೆಳೆದಿರುವಂಥ ಸಣ್ಣ ಪುಟ್ಟ ಗಿಡ ಮರಗಳಿದೆಲ್ಲ. ಇಲ್ಲೇ ನೋಡ್ತಾ ಇದ್ದೀರಾ, ನಮ್ಮ ಅಜ್ಜಿ ತೋಟದಲ್ಲಿ ಕೆಲಸ ಮಾಡ್ಲಿಕ್ಕೆ ಬರುವಂಥ ಕೆಲಸದವರಿಗೆ ಕಟ್ಸಿರುವಂಥ ಮನೆ ಇದು. ಇವಾಗ ಸದ್ಯಕ್ಕೆ ಇದರಲ್ಲಿ ಯಾರೂ ಇಲ್ಲ. ಸೊ ಅದಕ್ಕೆ ಇದ್ರ ಸುತ್ತಮುತ್ತ ಎಲ್ಲ ಕಾಡು ಹಿಡಿದ್ಬಿಟ್ಟು ನಿಂತಿದೆ. ಒಂದು ಅಜ್ಜ ಮತ್ತು ಒಂದು ಅಜ್ಜಿ ಇತ್ತು ಲಾಸ್ಟ್ ಟೈಮು. ಸೊ ಅವರು ಸ್ವಲ್ಪ ದಿನ ಏನೋ ಪ್ರಾಬ್ಲಮ್ ಮಾಡ್ಕೊಂಡು ಹಂಗೆ ಹೋಗ್ಬಿಟ್ರು. ಸೊ ಅಲ್ಲಿ ಅಲ್ಲಿ ಕಾಣಿಸ್ತಿರೋಂಥ ಮರಗಳಿಗೆಲ್ಲ ಮಿನಿಮಮ್ ಅಂದ್ರೆ ಒಂದೊಂದು forty five to fifty years. ಈ ಕಾಫಿ ಗಿಡಗಳೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ನೂರೈವತ್ತು ವರ್ಷದ ಇತಿಹಾಸ ಹೊಂದಿದೆ. ಅಂದರೆ ಈ ತೋಟದಲ್ಲಿ ಯಾರೆಲ್ಲ ಕಾಲಿಟ್ಬಿಟ್ಟು ಏನೆಲ್ಲ ಕೆಲಸ ಮಾಡಿದ್ದಾರೆ ಎಲ್ಲ ಈ ಕಾಫಿ ಗಿಡಗಳಿಗೆ ಗೊತ್ತು. ಸೊ ನೋಡಿದ್ರಾ, ಇದು ಒಂದು ಬ್ಯಾಗ್ ಫುಲ್ ಸೊಪ್ಪು. ಇದರಲ್ಲಿ ಯಾವುದೆಲ್ಲ ಸೊಪ್ಪಿದೆ ಅಂತ ಹೇಳಿದರೆ ಕಕ್ಕೆ ಸೊಪ್ಪಿದೆ, ಜೊತೆಗೆ ನೆಲಬಸಳೆ ಇದೆ. ನೆಲಬಸಳೆ ಅದ್ರ ಜೊತೆಗೆ ಸ್ವಲ್ಪ ಒಂದು ಎರಡು ಮೂರು ಕಂಚಿ ಹುಳಿ ಸಿಕ್ತು, ಅದನ್ನು ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಓಕೆ, ಸೊ ಒಂದು ನಾಲ್ಕೈದು ಲೆಮನ್ ಕೂಡ ಸಿಕ್ಕಿತ್ತು, ಅದನ್ನು ಕೂಡ ತಗೊಂಡ್ವಿ. ಸೊ ಸೊ ಇದು ವೀಳ್ಯದೆಲೆ ಬಳ್ಳಿ ಆ ಮಾವಿನ ಮರಕ್ಕೆ ಸುತ್ತಕೊಂಡು ಬೆಳೆದು ನಿಂತಿದೆ. ಸೊ ಬಟರ್ ಫ್ರೂಟ್, ಬೆಣ್ಣೆಹಣ್ಣು. ಸೊ ಇದು ಮರ ಆ್ಯಕ್ಚುಲಿ ಮಳೆಗೆ ಬೇರ್ ಸಮೇತ ಕಿತ್ಕೊಂಡು ಅಲ್ಲಿ ಬಿದ್ದಿದೆ. ಫ್ರೆಶ್ ಆಗಿರುವಂಥ ಬಟರ್ ಫ್ರೂಟ್ ಇದು. ಸಾರಿ ಅಮ್ಮಿ, ತೋಟದೊಳಗಡೆ ಮೊನ್ನೆ ಅಷ್ಟೇ ಗೊಬ್ಬರದ ವಿಡಿಯೋ ಮಾಡಿದ್ದೆ ನೋಡಿ. ಗೊಬ್ಬರ ಹಾಕ್ಕೊಂಡು ಹೋಗಿದ್ವಿ, ಬಟ್ ಇಲ್ಲಿ ಗೊಬ್ಬರ ಕಾಣಿಸ್ತಾ ಇಲ್ಲ, ಎಲ್ಲ ಎಳ್ಕೊಂಡ್ಬಿಟ್ಟಿದೆ ಮಣ್ಣೊಳಗಡೆ. ಒಂದು ಮಳೆ ಮಳೆ ಸರಿಯಾಗಿ ಸುರಿದ್ಬಿಟ್ಟು ಕೊಚ್ಕೊಂಡು ಹೋಗಿರುತ್ತೆ.
ಓ ಮೈ ಗಾಡ್, ಮೊನ್ನೆ ಮಳೆಗೆ ಅಲ್ಲಿಂದ ನೀರು ನದಿ ಥರ ರಭಸವಾಗಿ ಬಂದ್ಬಿಟ್ಟು ಇಲ್ಲಿ ಕಸ ಕಡ್ಡಿ ಎಲ್ಲ ಮಣ್ಣು ಸಮೇತ ಎಲ್ಲ ಕೊಚ್ಕೊಂಡು ಆ ಕಡೆ ಹೋಗಿದೆ ನೋಡಿ. So this is passion fruit guys. ಈಗೇನು ನೋಡ್ತಾ ಇದ್ದೀರಾ, ಇದನ್ನು ಪ್ಯಾಷನ್ ಫ್ರೂಟ್ ಅಂತಾರಲ್ಲ ಅದು. ಪ್ಯಾಷನ್ ಫ್ರೂಟ್ ಒಳಗಡೆ ಪಲ್ಪ್ ಹಿಂಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಪರವಾಗಿಲ್ಲ, ತಿನ್ಲಿಕ್ಕೆ ಸಿಕ್ಕಿದ್ರೆ ಯಾರು ತೋಟದ್ರೇನು, ಅವರಂತೂ ತಿನ್ನಲ್ಲ. ರಣ ರಣ ಅಲ್ಲಿ ಕಾಣಿಸ್ತಾ ಇದೆಯಾ ಗಳಿ, ಅದೇ ಬಳ್ಳಿ. ಚಿಂಗ್ರು ತಿಂದ್ಬಿಟ್ಟ, ನನ್ಕಿಂತ ದೊಡ್ಡ ಹೆದ್ರ ಪುಕ್ಲ ಚಿಂಗ್ರು. ಏ ಶಬ್ಬ ಯೋ. ಇವಾಗ ಇನ್ನೇನು ಇವತ್ತಿನ ನಮ್ಮ ಬೇಟೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಯಾರೂ ತಪ್ಪು ತಿಳ್ಕೊಬೇಡಿ, ಭಾನುವಾರದ ವೀಡಿಯೋನ ಸೋಮವಾರ ಅಪ್ಲೋಡ್ ಮಾಡ್ತಿದ್ದೇನೆ ಅಂತ ಹೇಳ್ಬಿಟ್ಟು. ವೀಡಿಯೋನ ಸ್ವಲ್ಪನಾದರೂ ಎಡಿಟ್ ಮಾಡಲೇಬೇಕು, ಎಡಿಟ್ ಮಾಡದೆ ಹಾಕಿದರೆ ಚೆನ್ನಾಗಿರಲ್ಲ. ಸೊಳ್ಳೆಗಳು ಹೆಂಗಂತ ಹೇಳಿದ್ರೆ ಯಪ್ಪ ದೇವ್ರೆ ತಿಂದಾಕ್ಬಿಡ್ತಿದೆ. ಇವತ್ತು ಭಾನುವಾರ ನಮಗೆ ನಾನ್ ವೆಜ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಅವುಗಳಿಗಂತೂ ಸರಿಯಾಗಿ ಬೇಟೆ ಕೊಟ್ಟಿದ್ದೀವಿ. ಇವಾಗ ಫೈನಲಿ ತೋಟದೊಳಗಡೆ ಲೈಟ್ ಆಗಿರೋ ಕೆಲಸಗಳನ್ನ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಜೊತೆಗಿದ್ದರೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ ನಮಗೂ ಈಸಿ ಆಗುತ್ತೆ. Do subscribe and being updated with YoSHiE The Vlogger. Thank you.